Hi hello friends, ಹೇಗಿದ್ರಿ? ನಾನು ಆರಾಮದೀನಿ ರೀ, ನೀವು ಆರಾಮದಿರಿ ಅಂತ ಹೇಳಿ ನಾನು ಅನ್ಕೊತೀನಿ. ಇವತ್ತು ನಾನು ಬೆಳಿಗ್ಗೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವು ಅನ್ಕೊತಿರ್ಬೋದು ನೀವು ಎಲ್ಲಿ ಎಲ್ಲಿದ್ರಿ ಅಂಥೇಳಿ. ನಾನು ಬಂದೀನಿ ನಮ್ಮ ಮಮ್ಮಿ ಮನೆಗೆ, ನಮ್ಮ ತವ್ರ ಮನೆಗೆ. ನಾನು ಹೇಳಿದ್ನಲ್ರಿ ಫ ನಿನ್ನೆ ಬ್ಲಾಗ್ನ ಮೊನ್ನೆ ಬ್ಲಾಗ್ನಲ್ಲಿ ನಾನು ನ ಸುಫಿ ಕ ಕರ್ಕೊಂಡು ಹೋಗಿ ನಮ್ಮ ಮಮ್ಮಿ ಮನೆಗೆ ಬಿಟ್ಟು ಬರ್ತೀನಿ ಅಂಥೇಳಿ. ಹಾಗಾಗಿ ನಾವು ರಾತ್ರಿಗೆ ನೈಟ್ ಬಂದೀವಿ ರೀ. ಮತ್ತು ಈಗ ನಾನು ಬೆಳಗ್ಗೆ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದರೆ ಫುಲ್ ನೋಡಿರಿ. ಮತ್ತು ಇವತ್ತಿನ ಲಾಗ್ ನಮ್ಮದು ನಿನ್ನೆ ಶಾಪಿಂಗು ಮತ್ತು ಅಲ್ಲಿದ್ದು ನಿಮ್ಗೆ ಸಿಗುತ್ತಾ. ಮತ್ತು ನೆಕ್ಸ್ಟ್ ಬ್ಲಾಗು ನೋಡೋಕೆ ಇಲ್ಲಿದ್ದು ನಿಮ್ಗೆ ಸಿಗುತ್ತೆ ಫ್ರೆಂಡ್ಸ್. ಮತ್ತು ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್, ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬರ್ರಿ. ಈಗ ನಾನು ಮಾಡ್ತಾಯಿದ್ದೀನಿ ಬ್ರೆಡ್ ಆಮ್ಲೆಟ್. ಮಕ್ಕಳಿಗೆ ಟಿಫಿನ್ಗೆ ಅಂಥೇಳಿ ಸ್ವಲ್ಪ ಇದೇ ಮಾಡಿಕೊಡ್ತಾಯಿದ್ದೀನಿ. ಇವತ್ತು ಏನೋ ಬೇಡ ಅಂತ ಹೇಳಿದ್ರು ಮಕ್ಕಳು, ಹಾಗಾಗಿ ನಾನು ಇವತ್ತು ಬ್ರೆಡ್ ಆಮ್ಲೆಟ್ ಮತ್ತು ಇದು ಸ್ವೀಟ್ ಕಾರ್ನ್ ಮಾಡ್ಕೊಳಕತ್ತೀನಿ. ಅವ್ರಿಗೆ ಭಾಳ ಇಷ್ಟ ಇಬ್ರಿಗೆ. ಹಾಗಾಗಿ ಮಕ್ಳಿಗೆ ಇದು ಇಷ್ಟ ಆಯ್ತು ಅಂಥೇಳಿ ಅವ್ರು ಯಾವ್ದು ಹೇಳ್ತಾರೆ ಅದೇ ಮಾಡಿಕೊಟ್ರೆ ತಿಂತಾರೆ. ಇಲ್ಲ ನಾವು ನಮಗೆ ಏನು ಮನ್ಸಿಗೆ ಬಂದಿತ್ತು ಅದು ಮಾಡಿದ್ರೆ ಒಟ್ಟು ತಿನ್ನಂಗಿಲ್ಲ ರೀ. ಹಂಗೆ ಟಿಫಿನ್ನಾಗೆಲ್ಲ ಉಳ್ಸ್ಕೊಂಡು ಹಾಗೆ ಬಂದುಬಿಡ್ತಾರೆ, ಅದೆಲ್ಲ ಸ್ಮೆಲ್ ಆಗಿಬಿಡುತ್ತೆ ರೀ. ಹಾಗಾಗಿ ನಾನು ಮಕ್ಳು ಏನು ಹೇಳ್ತಾರೆ ಅದೇ ಮಾಡಿಕೊಡ್ತೀನಿ. ಸ್ವಲ್ಪ ಅವ್ರು ಹೇಳಿದ್ದು ಕೊಟ್ಟರೆ ನಮ್ಗೆ ನಮಗೂ ಸ್ವಲ್ಪ ತೃಪ್ತಿ ಆಗುತ್ತೆ ಮನಸ್ಸಿಗೆ. ತಿಂದು ಬಂದಾರ ಬಿಡಪ್ಪ ಅಂಥೇಳಿ ಎಲ್ಲ ಉಳ್ ಉಳ್ಸ್ಕೊಂಬಂದ್ರೆ ನನ್ಗೆ ಒಂಥರ ಆಗ್ಬಿಡುತ್ತೆ ರೀ. ಇದು ನೋಡಿರಿ, ಈಗ ನಾನು ಮಾಡಕತ್ತೀನಿ ಸ್ವೀಟ್ ಕಾರ್ನ್. ಮತ್ತು ಇಲ್ಲಿ ನಾನು ಸ್ವೀಟ್ ಕಾರ್ನ್ ತೊಗೊಂಡಿದ್ದೀನಿ. ಸ್ವಲ್ಪ ನೀರೊಳಗಿದು ಸ್ವಲ್ಪ ಬೇಯಿಸಿನಿ ಇದಕ್ಕೆ. ಮತ್ತು ಆಮೇಲೆ ಇದ್ರಾಗ ಬಟರ್ ಹಾಕೀನಿ. ಇದು ಸ್ವೀಟ್ ಕಾರ್ನ್ ಸ್ವಲ್ಪ ಕುದಿಸಿ ಇದ್ರೊಳಗೆ ಹಾಕೀನಿ ನೋಡಿರಿ ಫ್ರೆಂಡ್ಸ್. ಇದು ಇದು ಇದ್ರೊಳಗೆ ನಾನು ಹಾಕ್ತಾಯಿದ್ದೀನಿ ಎವರೆಸ್ಟ್, ಇದು ಏನಂತೀರಿ, ಇದು ಚಾಟ್ ಮಸಾಲ. ಭಾಳ ಟೇಸ್ಟ್ ಅಂದ್ರೆ ಅಷ್ಟು ಟೇಸ್ಟ್ ಆಗುತ್ತೆ ರೀ ಚಾಟ್ ಮಸಾಲೆಯಿಂದ. ಧನಿಯಾ ಮಸಾಲ ಒನ್ ಟೀ ಸ್ಪೂನ್ ಹಾಕ್ತೀನಿ ರೀ. ಇದರಿಂದ ನಮ್ಗೆ ಭಾಳ ಟೇಸ್ಟ್ ಕೊಡುತ್ತೆ, ಇದಕ್ಕೆ ಭಾಳ ರುಚಿ ಆಗುತ್ತೆ. ನಾನೀಗ ಹೊರಗಡೆ ನಾವು ತಿಂತೀವಲ್ಲ ಸ್ವೀಟ್ ಕಾರ್ನ್, ಹೊರಗಡೆ ಯಾವ ಥರ ಇರುತ್ತೆ ಅದೇ ಸ್ಟೈಲಾಗಿ ನಮ್ಗೆ ತೋರ್ಸಾಕತ್ತೀನಿ. ನಿಮಗೂ ಇದು ರೆಸಿಪಿ ಇಷ್ಟ ಆತಂದರೆ ನೀವು ಮಾಡಿ ಮಕ್ಳಿಗೆ ಕೊಡ್ರಿ ಫ್ರೆಂಡ್, ಭಾಳ ಇಷ್ಟಪಡ್ತಾರೆ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೀನಿ. ಸ್ವಲ್ಪ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ಭಾಳ ಟೇಸ್ಟ್ ಆಗುತ್ತೆ ರೀ. ನಾ ಯಾವ ಮೆಥಡ್ಲಿಂದ ಮಾಡಕತ್ತೀನಿ, ಯಾವ ಥರ ತೋರಿಸ್ತಾ ಇದ್ದೀರಿ ಅದೇ ಥರ ತೋರಿಸ್ರಿ, ಮಕ್ಕಳನ್ನ ಇಷ್ಟಪಡ್ತಾರೆ, ನಿಮಗೂ ಸ್ವಲ್ಪ ತೃಪ್ತಿ ಆಗುತ್ತೆ ಮಕ್ಳು ತಿಂದು ಬಂದಾರ ಅಂಥೇಳಿ. ಇದು ಮಾರ್ನಿಂಗ್ನಾಗ ಇವ್ರಿಗೆ ತಿನ್ನಕ್ಕೆ ಬೇಕಂಥೇಳಿ ನಾನು ಇದು ಕೊಡ್ತಾಯಿದ್ದೀನಿ. ಎರಡು ಬ್ರೇಕ್ ಇರ್ತಾವೆ ಇವ್ರದ್ದು, ಬೆಳಗ್ಗೆ ಮತ್ತು ಇದು ಬ್ರೇ ಬ್ರೆಡ್ ಆಮ್ಲೆಟ್ ತಿಂತಾರೆ ರೀ. ಆಮೇಲೆ ಮತ್ತು ನೆಕ್ಸ್ಟ್ ಬ್ರೇಕಿಗೆ ಇದು ತಿಂತೀನಿ ಅಂತ ಹೇಳಕತ್ತಾರ. ಎರಡು ಟಿಫಿನ್ಯಾಗ ಹಾಕಿ ಅವ್ರಿಗೆ.
ಈಗ ನೋಡಿರಿ ಫ್ರೆಂಡ್ಸ್, ನಾನು ಹೋಗ್ತಾ ಇದ್ದೀನಿ ಸ್ಕೂಲ್ಗೆ, ನಮ್ಮಮ್ಮನವ್ರು ಜಾರು ಕರ್ಕೊಂಬರಕ್ಕೆ.
ನೋಡಿರಿ ಫ್ರೆಂಡ್ಸ್, ಈಗ ನಾನು ಹೋಗ್ತಾಯಿದ್ದೀನಿ.
ಸುಪ್ಪಿ ಇಲ್ಲಿ ಮುಂದೆ ಹೊಂಟಾನ, ಇದ್ರಲ್ಲಿ ಸುಪ್ಪಿದ ಆಟ. ಹೋಗೋಣ ನೋಡ್ರಿ ಫ್ರೆಂಡ್ಸ್ ಸ್ಕೂಲ್ಗೆ, ನಮ್ಮಮ್ಮನ ಸ್ಕೂಲ್ಗೆ. ಟೈಮ್ ಆಗಿಬಿಡ್ತ್ರಿ ಇವತ್ತು ಭಾಳನ, ಹಾಗಾಗಿ ಈಗ ಹೋಗ್ತೀನಿ ರೀ ಫ್ರೆಂಡ್ಸ್.
ಏನು ಆಟ ಆಡಕತ್ತಿ? ಹಾಂ.
ನೋಡಿರಿ ಫ್ರೆಂಡ್ಸ್, ಈಗ ಆಟೋದಾಗ ನಾವು ಕುಂತೀವಿ. ನಾನು ಸುಫಿಯಾನ್ ಹೋಗ್ತಾ ಇದ್ದೀವಿ ಕರ್ಕೊಂಬರಕ್ಕೆ ಹೇಳಿ. ಟೈಮ್ ಆಗಿಬಿಟ್ಟಿತ್ತು ರೀ, ಹಾಗಾಗಿ ನಾನು ಇವತ್ತು ಸ್ವಲ್ಪ ಲೇಟಾಗಿ ಹೋಗ್ತಾ ಇದ್ದೀನಿ. ನೋಡಿರಿ, ಸ್ಕೂಲ್ ಬಂದೀನಿ. ಮಕ್ಕಳೆಲ್ಲ ಕರ್ಕೊಂಡು ಸುಫಿಯಾನ್ಗೆ ಇದು ಜೂಲ ಆಡ್ಸಕತ್ತಾರ. ರಿಹಾನ್ ರೀತ ಭಾಳ ಜೀವ ಮಾಡಕತ್ತಾನ ರೀ ಸುಫಿಗ. ಜಾರು ಮತ್ತು ನೊಮಾನ್ ಇಲ್ಲ ಇದ್ದಾರ. ಬ್ಯಾಗ್ ಫುಲ್ ಹೆವಿ ಆಗಿಬಿಟ್ಟಿತ್ತು ರೀ. ನೊಮಾನ್ ನೋಡ್ರಿ ಹಾಕ್ಕೊಳಕ್ಕೆ ಹೆಂಗೆ ಮಾಡಕತ್ತಾನ. ಫುಲ್ ಟೈರ್ಡ್ ಆಗಿತ್ತು ರೀ ಇವತ್ತು ಇವ್ರಿಗೆ. ಆಟ ಆಡಾಡಿ ಸಾಕಾಗ್ಬಿಟ್ಟೈತೆ. ಮತ್ತು ಸುಫಿಯಾನ್ಗೋಸ್ಕರ ಖುಷಿಗೆ ಅಂತೇಳಿ ಇವ್ರು ಆಟ ಆಡ್ಸಕತ್ತಾರ ನೋಡ್ರಿ ಕರ್ಕೊಂಡು. ಮಕ್ಕಳು ಭಾಳ ಖುಷಿ ಆಗ್ತಾರೆ ರೀ ಇಂಥವೆಲ್ಲ ಜೂಲ ಅದು ಎಲ್ಲ ನೋಡಿದ್ರೆ ಆಟ ಅದು. ಹಾಗಾಗಿ ಒಂದು ಹತ್ತು ನಿಮಿಷ ಇವ್ರದ್ದು ಇಲ್ಲೇ ಆಯ್ತು ರೀ. ನೋಡಿರಿ ಫ್ರೆಂಡ್ಸ್, ಇವ್ರಂತೂ ದಿನ ಆಡ್ತಾರೆ, ಆಡಾಡಿ ಸಾಕಾಗ್ಬಿಟ್ಟೈತೆ, ಸುಮ್ಮನೆ ನಿಂತ್ಬಿಟ್ಟಾರೆ ಇವರು. ರಿಹಾನ್ ಕರ್ಕೊಂಡೋಗಿ ಆಟ ಆಡ್ಸಕತ್ತಾನ ಸುಫಿಯಾನ್ಗೆ. ಎಲ್ಲ ಮಕ್ಕಳು ನೋಡ್ರಿ ಎಲ್ಲರೂ ಆಡಕತ್ತಾರ. ಬ್ರೇಕಿಗೆ ಬಿಟ್ಟಾರ ಇವ್ರಿಗೆ. ಇವ್ರದಂತ್ರ ಬ್ರೇಕ್ ಎಲ್ಲ ಫಸ್ಟೇ ಆಗುತ್ತೆ ರೀ ಇವ್ರದ್ದು, ಆಮೇಲೆ ಲಾಸ್ಟ್ ಆಗುತ್ತೆ ರೀ. ದೊಡ್ಡ ಕ್ಲಾಸ್ ಇರ್ತಲ್ಲ ಅವ್ರದ್ದು. ನೋಡ್ರಿ ಈಗ ಸುಫಿ ಮತ್ತೆ ನಾವು ನೆಕ್ಸ್ಟ್ ಬೇರೆ ರೌಂಡ್ನ್ಯಾಗ ಕುಂದ್ರಾಕತ್ತಾನ. ಇದನ್ನು ಭಾಳ ಎಂಜಾಯ್ ಮಾಡ್ಯಾನಂತ ಕುಂತಿದ್ರೊಳಗೆ. ಮತ್ತು ಜಾರನ ಕುಂತಾಳೆ ನನ್ನ ಮಗಳಿಕಿ. ಇಬ್ಬರು ಭಾಳ ಎಂಜಾಯ್ ಮಾಡಿದ್ರು ಇವರು. ಈಗ ನೋಡ್ರಿ ಇವ್ರದ್ದು ಆಟ ಮುಗೀತು. ಈಗ ನಾ ಮನೆಗೆ ಕರ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್ ಇವ್ರಿಗೆ. ಮತ್ತು ನಾ ಅಲ್ಲಿ ಸಿಗ್ತೀನಿ ರೀ ನಿಮ್ಗೆ.
Hold me close till I get up. Time is barely on our side. I don't
hi friends, ಈಗ ನಾವು ಮಾರ್ಕೆಟ್ ಹೋಗ್ತಾ ಇದ್ದೀವಿ. ಎದಕ್ಕೆ ಹೋಗ್ತಾ ಇದ್ದೀನಿ ಅಂದರೆ ಸುಫಿ ಬಂದಿದ್ದಲ್ಲ ಊರಿಗೆ ಹೊಂಟಾನತ, ಹಾಗಾಗಿ ಆತಗ ಸ್ವಲ್ಪ ಇತನಿಗೋಸ್ಕರ ಸ್ವಲ್ಪ ಶಾಪಿಂಗ್ ಮಾಡೋದಿದೆ. ಹಾಗಾಗಿ ಈಗ ನಾನು ಮಾರ್ಕೆಟ್ ಹೋಗ್ತಾ ಇದ್ದೀನಿ. ನಿಮಗೂ ಅಲ್ಲೇ ಕರ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ನೋ ಸುಫಿಗೆ ನಾ ಏನು ತೊಗೊತೀನಿ ಅಂಥೇಳಿ ನೀವು ನೋಡ್ರಂತಿ ನೋಡ್ರಂತ್ರಿ ಫ್ರೆಂಡ್ಸ್. ಹೋಗೋಣ ಮಾರ್ಕೆಟ್ಗೆ. ಹಾಯ್ ಬೋಲ್, ಹಾಯ್ ಅಂತೇಳಿ. ಸುಪ್ಪಿ ನೀನು ಲುಕ್ ತೋರ್ಸಿ, ಹೆಂಗಿದ್ದೀನಿ ನೀನು ಇವತ್ತು, ಹೆಂಗೆ ರೆಡಿಯಾಗಿ ತೋರ್ಸು. ನೋಡ್ರಿ ಜೀನ್ಸ್ ಪ್ಯಾಂಟ್ ಮತ್ತು ಶೂಸ್ ಈ ಥರ ರೆಡಿ ಆಗೋಣ ಮಾರ್ಕೆಟ್ ಹೋಗ್ಬೇಕಂತ ಹೇಳಿ. ನೋಡ್ರಿ ಫ್ರೆಂಡ್ಸ್, ಇವತ್ತು ಸುಪ್ಪಿ ಹೋಗ್ತಾರೆ ಅಂತೇಳಿ ನನಗಂತೂ ಭಾಳ ದುಃಖ ಆಗಿಬಿಟ್ಟೈತಿ. ಹಾಗಾಗಿ ಕಣ್ಣಾಗ ನಾನು ನೀರೇ ಬಂತ್ರಿ ಇವತ್ತು.
ನೋಡಿ ಫ್ರೆಂಡ್ಸ್, ಈಗ ನಾವು ಹೋಗ್ತಾ ಇದ್ದೀವಿ ಮಾರ್ಕೆಟ್ಗೆ. ನಡ್ರಿ ಫ್ರೆಂಡ್ಸ್ ಹೋಗೋಣ. ಸ್ವಲ್ಪ ಇಲ್ಲೇ ಗಾಡಿದು ಹವಾ ಹೋಗಿ ಹೋಗ್ಬಿಟ್ಟಿತ್ತು, ಹಾಗಾಗಿ ಸ್ವಲ್ಪ ಇಲ್ಲೇ ಬಂದೀವಿ. ಇದು ಆಗಿಂದ ಹೋಗ್ತೀವಿ ಫ್ರೆಂಡ್ಸ್ ಒಂದೆರಡು ನಿಮಿಷದಾಗ. ಎಂಜಾಯ್ ಮಾಡಿರಿ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ನಿಮ್ಗೆ ಮುಂದೆ. ಸ್ಕಿಪ್ ಮಾಡಬೇಡ್ರಿ ಫ್ರೆಂಡ್ಸ್.
Hold me close till I get up. Time is barely on our side. I don't wanna waste what's left. The storms we chase are leading us.
Friends, ಈಗ ನಾವು ಮಾರ್ಕೆಟ್ ಹೋಗ್ಬೇಕಂತ ಹೇಳಿ ಬಂದಿದ್ವಲ್ಲ, ನಾನು ನಾಷ್ಟಾನ ಮಾಡಿದ್ದಿಲ್ಲ, ಹಾಗಾಗಿ ಸುಪ್ಪಿಗೆ ನಾಷ್ಟ ಮಾಡಿದ್ದಿಲ್ಲ, ಹಾಗಾಗಿ ಹೋಟೆಲ್ ಕರ್ಕೊಂಡ್ಬಂದ್ವಿ. ಈ ಫುಲ್ ಟೈಮ್ ಆಗಿಬಿಟ್ಟಿತ್ತು ರೀ, ಇವತ್ತು ಅರ್ಜೆಂಟನೇ ಇತ್ತಲ್ಲ, ಹಾಗಾಗಿ ಹಾಗೆ ಬಂದ್ವಿ. ಈಗ ಹೋಟೆಲ್ನಾಗ ಹೋಗ್ತೀವಿ ರೀ ಫ್ರೆಂಡ್ಸ್, ಯಾವ ಹೋಟೆಲ್ನಾಗ ಅಂಥೇಳಿ. ಈ ಹೋಟೆಲ್ ನಂಗೆ ಭಾಳ ಇಷ್ಟ ರೀ. ಇಲ್ಲಿ ನಾನು ಯಾವಾಗಲೂ ನಾಷ್ಟ ನಮ್ಗೆ ಮಾಡಿಲ್ಲ ಅಂದರೆ ಮಾರ್ಕೆಟ್ ಬಂದರೆ ಇಲ್ಲೇ ರೀ ನಾವು ನಾಷ್ಟ ಮಾಡೋದು, ಉಡುಪಿ ಹೋಟೆಲ್. ನಿಮ್ಗೆ ತೋರಿಸ್ತೀನಿ ಅದು ಯಾವ ಹೋಟೆಲ್ ಅಂಥೇಳಿ. ಬರ್ರಿ ಫ್ರೆಂಡ್ಸ್ ಹೋಗೋಣ ಒಳಗೆ. ಸುಪ್ಪಿನೂ ಇಲ್ಲೇ ಅದಾನ. ಕರ್ಕೊ ಇದೇ ಹೋಟೆಲ್ ನೋಡ್ರಿ, ಯಾವಾಗಾರ ನಾನು ಬರ್ಬೇಕಂದ್ರೆ ಇಲ್ಲೇ ಬರ್ತೀನಿ. ಭಾಳ ಟೇಸ್ಟ್ ಇರ್ತಾ, ಮಸ್ತ್ ಇರ್ತ್ರಿ ಇಲ್ಲಿ. ಒಳಗೆ ನಿಮ್ಗೆ ಕರ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್ ಹೋಟೆಲ್ಗೆ.
ನೋಡಿರಿ ಫ್ರೆಂಡ್ಸ್, ಈಗ ನಾವು ಹೋಟೆಲ್ಗೆ ಬಂದ್ವಿ. ನಾನು ವಾಯ್ಸ್ ಓವರ್ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ ಜಾಸ್ತಿ ಸೌಂಡು ಮ್ಯೂಸಿಕ್ ಅದು ಇದು ಇತ್ತು ರೀ, ಹಾಗಾಗಿ ನಾನು ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ಇಲ್ಲಾಂದರೆ ನಾನು ಮಾಡ್ತಿದ್ದಿಲ್ಲ. ನೋಡಿರಿ ಫ್ರೆಂಡ್ಸ್, ಈಗ ನಾವು ಕುಂತೀವಿ. ಈಗ ಸುಫಿಯಾನ್ ಅಂತೂ ಫುಲ್ ಎಂಜಾಯ್ಮೆಂಟ್ನಾಗ ಇದ್ದಾನ, ಎಂಜಾಯ್ ಮಾಡಕತ್ತಾನ. ಈಗ ಈಗ ನಾಷ್ಟಕ್ಕಂತ ಆರ್ಡ್ರ್ ಮಾಡಿ ಮಾಡೋ ಮಾಡಿಲ್ಲ. ಆತ ಕೇಳಿ ನೀ ಏನು ತಿಂತಾನಪ್ಪಿ ಅಂತಂದರೆ ಇಡ್ಲಿ ತಿಂತೀನಿ ಅಂತ ಹೇಳೋಣ. ಇದು ಇಡ್ಲಿ ತೊಗೊಂಡಾನ, ಇಡ್ಲಿ ಸಾಂಬಾರು ಮತ್ತು ಚಟ್ನಿ. ನೋಡಿರಿ ಫ್ರೆಂಡ್ಸ್, ಈ ಥರ ಇದೆ. ಹಾಗಾಗಿ ಇಡ್ಲಿ ತಿಂತಾನ. ನಾನು ಪೂರಿ ತರಿಸ್ಕೊಂಡೀನಿ. ಪೂರಿ ಮತ್ತು ಇದು ಮೊಸರು ಚಟ್ನಿ ಮತ್ತು ಇದು ಚಟ್ನಿ ಸಾಂಬಾರು ಆಲೂ ಭಾಜಿ ಅಂತಾರಲ್ಲ ಅದು ಇದು. ಇದು ಪೂರಿ ನೋಡಿರಿ ಎಷ್ಟು ಸೂಪರ್ ಇದೆ ನೋಡಿರಿ. ಸುಪ್ಪಿ ತಿಂತಾ ಇದ್ದಾನ. ಇಲ್ಲೇ ನಮ್ಮ ಹಸ್ಬೆಂಡ್ ತೊಗೊಂಡಿದ್ರು ಉತ್ತಪ್ಪ. ನಮ್ದಂತೂ ಆಗೈತೆ, ಒಂದ ಪೂರಿ ಉಳ್ದೈತೆ ನಂದು, ನನ್ನ ನಾಷ್ಟ ಆಗಿಂದ. ಇದು ನೋಡಿರಿ ಫ್ರೆಂಡ್ಸ್, ನಂಗೆ ಭಾಳ ಇಷ್ಟ ಆಯ್ತು ರೀ ಇದು. ಹಂಗಂಗೆ ತೊಗೊಂಡೆ ಸೋಪಿಂದು, ಬಡಿ ಸೋಪ್ ಅಂತಾರಲ್ರಿ ಅದು ರೀ ಅದು. ನೋಡಿರಿ ಫ್ರೆಂಡ್ಸ್, ಈಗ ಮತ್ತೆ ನಾವು ಮಾರ್ಕೆಟ್ಗೆ ಹೋಗ್ತಾಯಿದ್ವಿ. ಈ ನಾಷ್ಟ ಮಾಡಿದ್ದಿಲ್ಲಲ್ಲ, ಹಾಗಾಗಿ ಸುಪ್ಪಿ ಕರ್ಕೊಂಬಂದಿದ್ವಿ. ಇದು ಎಲ್ ಬಿ ಎಸ್ ಮಾರ್ಕೆಟ್ ಇದು ರೋಡ್ ರೀ ಇದು. ಅಲ್ಲಿದ್ದು ಇದು ಎಲ್ಲ ಅಂಗಡಿ ಎಲ್ಲ ನೋಡ್ರಿ. ಈಗ ಬಂದೀವಿ ಶಾಪ್ಗೆ. ಮತ್ತೀಗ ಇಲ್ಲಿ ನೋಡ್ಬೇಕ್ರಿ ಡ್ರೆಸ್ ಎಲ್ಲ ಏನು ಇಷ್ಟ ಆಗ್ತಾವೆ ನೋಡೋಣ, ಸುಪ್ಪಿಗೆ ಕೊಡಿಸ್ಬೇಕಂತೇಳಿ ನಾವು ಬಂದ್ವಿ. ಟೀ ಶರ್ಟು ಜೀನ್ಸ್ ಪ್ಯಾಂಟ್ ನೋಡಿದ್ವಿ, ನಮ್ಗೆ ಅಷ್ಟು ಇದು ಇಷ್ಟ ಆಗಿಲ್ಲ. ಹಾಗಾಗಿ ಮತ್ತೆ ಬೇರೆ ಶಾಪ್ ಹೋಗ್ಬೇಕಂಥೇಳಿ ಈಗ ಹೋಗ್ತೀವಿ ಮತ್ತೆ.
ಇಲ್ದು ಶಾಪ್ ನೋಡ್ರಿ, ಇಲ್ಲಿ ಎಷ್ಟು ಮಸ್ತ್ ಇರ್ತ್ರಿ. ಇಲ್ಲಿ ಬಟ್ಟೆ ಎಲ್ಲ ಚಲೋ ಇರ್ತಾವೆ ಮತ್ತು ರೇಟ್ ರೀಸ್ನೇಬಲ್ ಇರ್ತರಿ ಇಲ್ಲೇ. ನೋಡ್ರಿ ಫ್ರೆಂಡ್ಸ್, ಈಗ ನಮ್ದಂತ್ರಿ ಇಲ್ಲೇ ನಂಗೆ ಯಾವುದು ಇಷ್ಟ ಆಗಿಲ್ಲ. ನೋಡ್ಬೇಕಂತ ಹೇಳಿ ಬಂದಿದ್ವಿ, ಬಟ್ ಇಷ್ಟ ಆಗಿಲ್ಲ. ಮತ್ತು ನೋಡೋಣ, ಬೇರೆ ಶಾಪ್ ಹೋಗೋದಿದ್ರೆ ಹೋಗೋಣ, ಕರ್ಕೊಂಡು ಹೋಗ್ತೀನಿ ನಿಮ್ಗೆ. ನೋಡಿರಿ ಫ್ರೆಂಡ್ಸ್, ಮತ್ತೆ ಬೇರೆ ಶಾಪ್ ಬಂದೀನಿ ನಾನು. ಇಲ್ಲಿ ನೋಡೋಣ ಇಷ್ಟ ಆಗುತ್ತೇನಿಲ್ಲ ನೋಡೋಣ ರೀ. ನೋಡಿರಿ, ಈಗ ಇಲ್ಲಿ ನೋಡಕತ್ತೀವಿ, ಅವ್ರು ತೋರ್ಸಾಕತ್ತಾರ, ಅವ್ರ ಪಪ್ಪ ನೋಡ್ತಾ ಇದ್ದಾರೆ. ನೋಡಿರಿ, ಇಲ್ಲೇ ಎಲ್ಲ ಥರ ತೋರಿಸ್ತಾರೆ. ಯಾವ್ದು ಒಂದು ಇಷ್ಟ ಆಗುತ್ತೆ ಅಂಥೇಳಿ ಇಲ್ಲಿ ನಮ್ಗೆ ಇಷ್ಟ ಅದು ಯಾವ್ದು ನಮ್ಗೆ ಇದಾಗುತ್ತೋ ಅದು ತೊಗೊಂಬಿಡ್ತೀವಿ. ನೋಡಿ ಫ್ರೆಂಡ್ಸ್, ಈಗ ನಾವು ಫ್ರೂಟ್ಸ್ ತೊಗೋಬೇಕಂತ ಬಂದ್ವಿ. ಎಷ್ಟು ಫ್ರೆಶ್ ಇದೆ ನೋಡ್ರಿ ಫ್ರೂಟ್ಸ್. ಮತ್ತು ನೆಕ್ಸ್ಟ್ ನಾನು ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್, ಸ್ಕಿಪ್ ಮಾಡಬೇಡ್ರಿ.
ಈಗ ನೋಡ್ರಿ ಫ್ರೆಂಡ್ಸ್, ನಾವು ಇಲ್ಲೇ ಬಂದ್ವಿ ಕಬ್ಬಿನ ಹಾಲು ಕುಡಿಯಾಕ. ಸುಫಿಯಾನ್ ಕುಡಿತೀನಿ ಅಂತ ಹೇಳಿದ, ಭಾಳ ಬಿಸಿಲೈತಲ್ಲ, ಹಂಗಾಗಿ ಇಲ್ಲಿ ಬಂದಿವಿ. ಇನ್ನೂ ಒಂದು ಗ್ಲಾಸ್ ಮಾಡಾಕತ್ತಾರ ಸುಫಿಯಾನ್ಗೆ ಅಂತ ಹೇಳಿ, ಇನ್ನ ಸುಫಿಯಾನ್ ತಗೊಂಡಿಲ್ಲ. ಬರ್ರಿ ಫ್ರೆಂಡ್ಸ್ ಜ್ಯೂಸ್ ಕುಡಿಯಾಕ. ಇವತ್ತಿನ ಬ್ಲಾಗ್ ನೋಡಿ ನಿಮ್ಗೆ ಇಷ್ಟ ಆತ ಅಂತ ಹೇಳಿ ಅನ್ಕೊಂತೀನಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಹೊಸ ಬ್ಲಾಗ್ನಲ್ಲಿ, ನೆಕ್ಸ್ಟ್ ಬ್ಲಾಗ್ನಲ್ಲಿ. ಮತ್ತು ಇವತ್ತು ಇವತ್ತಂತೂ ನಮ್ಮದು ಫುಲ್ ಅಲ್ಲಿದ್ದ ನೋಡಿದ್ರಿ ನಮ್ಮ ಮನೆದು. ಈಗ ನಮ್ಮ ತವ್ರ ಮನೆದು. ನಾ ನೆಕ್ಸ್ಟ್ ಬ್ಲಾಗ್ ನಿಮ್ಗೆ ಸಿಗ್ತ್ರಿ ಹೊಸ ಬ್ಲಾಗ್. ಮತ್ತೆ ಸಿಗೋಣ ಹೊಸ ಬ್ಲಾಗ್ನಲ್ಲಿ. Take care, bye friends, bye.